ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಬನವಾಸಿಯ ಕದಂಬರು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರ್ತದೆ. ಎಲ್ಲರೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಈ ವಿಡಿಯೋ ಎಲ್ಲ ತರಹದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಉಪಯುಕ್ತ ಮಾಹಿತಿ ನೀಡಲಾಗ್ತದೆ. ಬನವಾಸಿಯ ಕದಂಬರು. ಕದಂಬರ ರಾಜಧಾನಿ ಯಾವುದಪ್ಪ ಅಂದ್ರೆ ಬನವಾಸಿ. ಈ ಬನವಾಸಿಯನ್ನು ರಾಜಲಾಂಛನ ಸಿಂಹ, ಬ ಕದಂಬರ ರಾಜಲಾಂಛನ ಸಿಂಹ. ಈ ಬನವಾಸಿ ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಯಾವ ಜಿಲ್ಲೆಯಲ್ಲಿ? ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಈ ಬನವಾಸಿಯು ವರದಾ ನದಿಯ ದಡದಲ್ಲೇ ಐತಿ. ಯಾವ ನದಿ? ವರದಾ ನದಿಯ ದಡದಲ್ಲಿ ಐತಿ. ಈ ಮಯೂರವರ್ಮ ಕ್ರಿಸ್ತ ಶಕ ಮೂರು ನಲವತ್ತೈದರಿಂದ ಮೂರು ನೂರ ಅರವತ್ತು. ಈ ಕದಂಬರ ಸ್ಥಾಪಕನಾಗಿರ್ತಕ್ಕಂಥ ಮಯೂರವರ್ಮ ಪಲ್ಲವರನ್ನು ಸೋಲಿಸಿ ಕದಂಬ ವಂಶವನ್ನು ಸ್ಥಾಪಿಸಿದ. ಯಾರು? ಪಲ್ಲವರನ್ನು ಸೋಲಿಸಿ ಕದಂಬ ವಂಶವನ್ನು ಸ್ಥಾಪಿಸಿದ. ಮತ್ತು ಮಯೂರವರ್ಮನ ಕದಂಬರ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಮಯೂರವರ್ಮ. ಮತ್ತು ಮಯೂರವರ್ಮನ ಅಜ್ಜ ಅಥವಾ ಗುರು ಯಾರಪ್ಪ ಅಂದ್ರೆ ವೀರಶರ್ಮ. ಯಾರು? ವೀರಶರ್ಮ. ಈ ಕಾಕುತ್ಸ್ಥವರ್ಮ ಕ್ರಿಸ್ತ ಶಕ ನಾಲ್ಕುನೂರ ಇಪ್ಪತ್ತೈದರಿಂದ ನಾಲ್ಕುನೂರ ಐವತ್ತರವರೆಗೆ ಇವನ ಆಳ್ವಿಕೆ. ಈ ಕಾಕುತ್ಸ್ಥವರ್ಮನ ಆಸ್ಥಾನದಲ್ಲಿ ಕರ್ನಾಟಕದ ಪ್ರಥಮ ಚಕ್ರವರ್ತಿ ಆಗಿರ್ತಕ್ಕಂಥ ಕೈಕುಬ್ಜ ಇದ್ದನು. ಯಾರು? ಕೈಕುಬ್ಜ ಇದ್ದನು. ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಎಲ್ಲ P C P S R ಕೇಳ ಯಾವ ಸಂಸ್ಕೃತ ಮೊಟ್ಟದ ಒಂದು ಶಾಸನಪ್ಪ ಅಂದ್ರೆ ತಾಳಗುಂದ ಶಾಸನ. ಈ ತಾಳಗುಂದ ಶಾಸನ ಬರೆದವರು ಯಾರಪ್ಪ ಅಂದ್ರೆ ಕೈಕುಬ್ಜ. ಯಾರು? ಕೈಕುಬ್ಜ ಈ ತಾಳಗುಂದ ಶಾಸನವನ್ನು ಬರೆದಿರ್ತಾನ. ಈ ತಾಳಗುಂದ ಶಾಸನದಲ್ಲಿ ಕಾಕುತ್ಸ್ಥವರ್ಮನನ್ನು ಕದಂಬ ಕುಟುಂಬದ ಕುಲಭೂಷಣ ಎಂದು ಉಲ್ಲೇಖಿಸಲಾಗಿದೆ. ಕದಂಬ ಕುಟುಂಬದ ಕುಲಭೂಷಣ ಎಂದು ಕಾಕುತ್ಸ್ಥವರ್ಮನ ಯಾವ ಶಾಸನದಲ್ಲಿ ಉಲ್ಲೇಖಿಸಲಾಗಿತ್ತಪ್ಪ ಅಂದ್ರೆ ತಾಳಗುಂದ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಈ ಕಾಕುತ್ಸ್ಥವರ್ಮ ತಾಳಗುಂದ ಶಾಸನವು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬ ಗ್ರಾಮದಲ್ಲಿ ಐತೆ. ಯಾವುದು? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಲೂಕಿನ ತಾಳಗುಂದ ಎಂಬ ಗ್ರಾಮದಲ್ಲಿ ಐತಿ. ಕನ್ನಡದ ಪ್ರಥಮ ಶಾಸನ ಹಲ್ಮಿಡಿ ಶಾಸನ ಕೆತ್ತಿಸಿದ ಯಾರಪ್ಪ ಅಂದ್ರೆ ಕೈಕುಬ್ಜ. ಯಾವ ಅರಸ ಕೆತ್ತಿಸಾನ ಅಂದ್ರೆ ಹಲ್ಮಿಡಿ ಶಾಸನವನ್ನು ಕಾಕುತ್ಸ್ಥವರ್ಮ ಕೆತ್ತಿಸಾನ. ಈ ಹಲ್ಮಿಡಿ ಶಾಸನ ಕದಂಬ ಅರಸರ ಕಾಕುತ್ಸ್ಥವರ್ಮಗೆ ಸಂಬಂಧಿಸಿದೆ. ಈ ಹಲ್ಮಿಡಿ ಶಾಸನ ಯಾವ ಅರಸನಿಗೆ ಸಂಬಂಧಿಸಿದೆ ಅಂತಪ್ಪ ಅಂದ್ರೆ ಅದು ಕಾಕುತ್ಸ್ಥವರ್ಮನಿಗೆ ಸಂಬಂಧಿಸಿದೆ. ಈ ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಐತಿ. ಈ ಹಲ್ಮಿಡಿ ಶಾಸನ ಭಾಷೆ ಪೂರ್ವ ಹಳೆಗನ್ನಡ ಆಗಿರ್ತದ ಆಗಿರ್ತದ. ಹಲ್ಮಿಡಿ ಶಾಸನದ ಕಾಲ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತಲ್ಲಿ ಈ ಹಲ್ಮಿಡಿ ಶಾಸನ ಪತ್ತೆ ಹಚ್ಚಲಾಗ್ತದ. ಹಲ್ಮಿಡಿ ಶಾಸನವು ಹದಿನಾರು ಕನ್ನಡ ಸಾಲುಗಳಿಂದ ಕೂಡಿದೆ ಮತ್ತು ಇಪ್ಪತ್ತ್ಮೂರು ಕನ್ನಡ ಪದಗಳಿಂದ ಕೂಡಿದೆ. ಯಾವ ಶಾಸನಪ್ಪ ಅಂದ್ರೆ ಹಲ್ಮಿಡಿ ಶಾಸನ. ಈ ಕದಂಬ ವಂಶದಲ್ಲಿ ನೆನಪಿಡಬೇಕಾದ ಪ್ರಮುಖ ಅಂಶಗಳು ಯಾವ್ಯಾವಪ್ಪ ಅಂದ್ರೆ ಕದಂಬರ ರಾಜಧಾನಿ ಬನವಾಸಿ. ಈ ಬನವಾಸಿ ಬನವಾಸಿಯನ್ನು ವೈಜಯಂತಿ ಎಂದು ಕರೆಯಲಾಗ್ತದೆ. ಮತ್ತು ಕದಂಬರ ಕಾಲದ ನಾಣ್ಯಗಳು ಪದ್ಮಟಂಕ ಮತ್ತು ಗದ್ಯಾನಪನ. ಯಾವುದು? ಪದ್ಮಟಂಕ ಮತ್ತು ಗದ್ಯಾನಪನ ಇವು ಕದಂಬರ ಕಾಲದ ನಾಣ್ಯಗಳಾಗಿರ್ತವ.
ಈ ಟಾಲೆಮಿ ಬರೆದಿರ್ತಕ್ಕಂತಹ ಜಿಯೋಗ್ರಫಿಯಲ್ಲಿ ಬನವಾಸಿಯನ್ನು ಬೈಜಾಂಟಿಯಂ ಪರಿ ಪ್ರದೇಶ ಅಂತ ಕರೆದಾರ. ಅದು ಬನವಾಸಿಯನ್ನು ಬೈಜಾಂಟಿಯಂ ಪ್ರದೇಶ ಅಂತ ಕರೆದಾರ. ಈ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಸ್ವೀಕರಿಸಿದ ಮೊಟ್ಟ ಮೊದಲ ರಾಜಮನೆತನ ಕದಂಬರು. ಮತ್ತು ಕದಂಬರ ಅರಸ ಯಾರಪ್ಪ ಅಂದ್ರೆ ಕಾಕುತ್ಸ್ಥವರ್ಮ. ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ ಕೆತ್ತಿಸಿದವರು ಕೂಡ ಕಾಕುತ್ಸ್ಥವರ್ಮ. ಕರ್ನಾಟಕದ ಮೊಟ್ಟ ಮೊದಲ ದೇವಾಲಯ ಆಗಿರ್ತಕ್ಕಂತಹ ಮಹಾದೇವ ದೇವಾಲಯ. ಈ ಮಹಾದೇವ ದೇವಾಲಯ ಕೊಪ್ಪಳ ಜಿಲ್ಲೆಯ ಇಟಗಿಯಲ್ಲಿ ಐತಿ. ಈ ಕೊಪ್ಪಳ ಜಿಲ್ಲೆಯ ಇಟಗಿಯಲ್ಲಿ ಇರ್ತಕ್ಕಂತಹ ಮಹಾದೇವ ದೇವಾಲಯ ಕರ್ನಾಟಕದ ಮೊಟ್ಟ ಮೊದಲ ದೇವಾಲಯ ಆಗಿರ್ತದ. ಈ ಕಟ್ಟಿಸ್ ಕಟ್ಟಿಸುವುದು ಯಾರಪ್ಪ ಅಂದ್ರೆ ಕಾಕುತ್ಸ್ಥವರ್ಮ. ಈ ಮಹಾದೇವ ದೇವಾಲಯ ಕಟ್ಟಿಸೋರು ಕಾಕುತ್ಸ್ಥವರ್ಮ. ಈ ಹಲ್ಮಿಡಿ ಶಾಸನದ ಭಾಷೆ ಪೂರ್ವ ಹಳೆಗನ್ನಡ. ಪ್ರಮುಖ ಅಂಶ ನೆನಪಿಡಿರಿ ಎಲ್ಲ, ಅದು ಪೂರ್ವದ ಹಳೆಗನ್ನಡ. ಈ ಮಹಾದೇವ ದೇವಾಲಯದ ಮುಂದಿರುವ ಶಾಸನ ಯಾವುದಪ್ಪ ಅಂದ್ರೆ ತಾಳಗುಂದ ಶಾಸನ. ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬ ಗ್ರಾಮದಲ್ಲಿ ಐತಿ. ಅದು ತಾಳಗುಂದ ಶಾಸನ. ಕದಂಬರ ಪ್ರಸಿದ್ಧ ಜೈನ ಬಸದಿ ಗುಡ್ನಾಪುರ ಬಸದಿ. ಯಾವ ಬಸದಿ? ಪ್ರಮುಖ ಜೈನ ಬಸದಿ ಯಾವ್ದಪ್ಪ ಅಂದ್ರೆ ಗುಡ್ನಾಪುರ ಬಸದಿ. ಇಲ್ಲಿಯ ತನಕ ಬನವಾಸಿಯ ಕದಂಬರು ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಮತ್ತು ಇದೇ ತರಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್, ಶೇರ್ ಆ್ಯಂಡ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.